ನಮಸ್ಕಾರ ಸ್ನೇಹಿತರೆ, ಬೈಲ್ ಮರ್ಚೆಡ್ ಗ್ರಾಮದ ಸ್ಥಾಪನೆ ಕುರಿತು ಲಭ್ಯವಿರುವ ಐತಿಹಾಸಿಕ ಮಾಹಿತಿಯ ಪ್ರಕಾರ ಕ್ರಿಸ್ತಶಕ 990ರಲ್ಲಿ ಬೈಲ್ ಮರ್ಚೆಡ್ ಗ್ರಾಮವು ಕಲ್ಯಾಣಿ ಚಾಳುಕ್ಯರ ಆಡಳಿತದಲ್ಲಿತ್ತು. ಆ ಸಮಯದ ಪ್ರಮುಖ ಅರಸನು ಎರಡನೇ ತೈಲಪನಾಗಿದ್ದನು. ಆ ಕಾಲಘಟ್ಟದಲ್ಲಿ ಬೈಲ್ ಮರ್ಚೆಡ್ ಗ್ರಾಮವು ಕಲ್ಯಾಣಿ ಚಾಳುಕ್ಯ ಸಾಮ್ರಾಜ್ಯದ ಭಾಗವಾಗಿದ್ದು, ಶಾಸನಗಳು, ದೇವಸ್ಥಾನಗಳ ನಿರ್ಮಾಣ ಮತ್ತು ಸ್ಥಳೀಯ ಆಡಳಿತ ವ್ಯವಸ್ಥೆಗಳು ಅಭಿವೃದ್ಧಿಯಾಗಿದ್ದವು. ಬೈಲ್ ಮರ್ಚೆಡ್ ಗ್ರಾಮದಲ್ಲಿ ಇರುವ ಬೆಟ್ಟವು ಐತಿಹಾಸಿಕ ಮತ್ತು ಪುರಾತತ್ವ ಮಹತ್ವ ಹೊಂದಿರುವ ಸ್ಥಳವಾಗಿದೆ. ಇತ್ತೀಚೆಗೆ ಇಲ್ಲಿ ಭಾರತೀಯ ಪುರಾತತ್ವ ಇಲಾಖೆಯವರು ಸರ್ವೆ ನಡೆಸಿದ್ದು, ವಿಜಯನಗರ ಕಾಲದ ಸೈನಿಕ ಕೆತ್ತನೆಗಳು, ಚಿಹ್ನೆಗಳು ಹಾಗೂ ಕಲ್ಲಿನ ಗುರುತುಗಳು ಕಂಡುಬಂದಿವೆ. ಈ ಗುಡ್ಡವು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ರಕ್ಷಣಾತ್ಮಕ ನೆಲೆ, ಸೈನಿಕ ತಾಣ ಅಥವಾ ವೀಕ್ಷಣಾ ಕೇಂದ್ರವಾಗಿರಬಹುದೆಂದು ಊಹಿಸಲಾಗಿದೆ. ಮುಂದಿನ ಸಂಶೋಧನೆಗಳಿಂದ ಇದರ ನಿಖರ ಇತಿಹಾಸ ಇನ್ನಷ್ಟು ಸ್ಪಷ್ಟವಾಗಲಿದೆ. ಈ ಗ್ರಾಮವು ಶತಮಾನಗಳ ಇತಿಹಾಸವನ್ನು ಮೌನವಾಗಿ ಹೊತ್ತಿರುವ ಗ್ರಾಮವಾಗಿದೆ. ಅದೇ ರೀತಿ ಬೈಲ್ ಮರ್ಚೆಡ್ನ ಶ್ರೀ ಹಳ್ಳದೀಶ್ವರ ಜಾತ್ರೆಯು ನಮ್ಮ ಸಂಸ್ಕೃತಿಯ ಜೀವಂತ ಚಿತ್ರವಾಗಿದೆ. ದೇವರ ಆರಾಧನೆ, ಜನರ ಒಗ್ಗಟ್ಟು, ನಗು ನಲಿವು ಎಲ್ಲವೂ ಒಂದೇ ಜಾಗದಲ್ಲಿ ಕಾಣಿಸುತ್ತದೆ. ಈ ಜಾತ್ರೆಯ ದಿನ ನಮ್ಮ ಗ್ರಾಮವು ಸಂಭ್ರಮದಿಂದ ಕಂಗೊಳಿಸಿ ನಮ್ಮ ಪರಂಪರೆಯ ಮಹತ್ವವನ್ನು ನೆನಪಿಸುತ್ತದೆ. ದೇವರ ರಥೋತ್ಸವ, ಪೂಜೆ, ಹರಕೆಗಳು, ಭಕ್ತಿಯ ವಾತಾವರಣವನ್ನು ನೋಡಬಹುದಾಗಿದೆ. ಈ ಜಾತ್ರೆಯ ಮೂಲಕ ಜನರು ತಮ್ಮ ದುಡಿಮೆಯ ದುಃಖಗಳನ್ನು ಮರೆತು ಒಟ್ಟಾಗಿ ಸಂತೋಷವನ್ನು ಹಂಚಿಕೊಳ್ಳುತ್ತಾರೆ.
ಬಾರೋ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು, ಬಾರೋ ನಮ್ ತೇರಿಗೋಗೋಣ.
ಬಾರೇ ನಮ್ ತೇರಿಗೋಗೋಣ ಭಲಾರೆ, ಹೊತ್ತೇರಿ ಬಂತು, ಬಾರೇ ನಮ್ ತೇರಿಗೋಗೋಣ.
ಚೆಂಡುವ ತೇರು ಹೊಂಟೈತೆ, ನಮ್ಮೂರ ಮುಂದೆ ಚಂದಾದ ತೇರು ಹೊಂಟೈತೆ, ಮಲ್ಲಿಗೆ.
ಸಾಮಾನ್ಯವಾಗಿ ಜಾತ್ರೆಯ ಪ್ರಯುಕ್ತ ಬಯಲಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಹಳ್ಳಿಯ ಬಯಲಾಟ ನಮ್ಮ ಗ್ರಾಮೀಣ ಸಂಸ್ಕೃತಿಯ ಜೀವಂತ ಕಲೆಯಾಗಿದೆ. ತೆರೆದ ಮೈದಾನದಲ್ಲಿ ಹಾಡು, ನೃತ್ಯ ಮತ್ತು ಸಂಭಾಷಣೆಗಳ ಮೂಲಕ ರಾಮಾಯಣ ಮತ್ತು ಮಹಾಭಾರತದ ಕಥೆಗಳು ಹಾಗೂ ಸಮಾಜದ ಸಂದೇಶಗಳನ್ನು ಸರಳವಾಗಿ ಜನರಿಗೆ ತಲುಪಿಸುವ ಜಾನಪದ ನಾಟಕವೇ ಬಯಲಾಟವಾಗಿದೆ. ಇದು ಮನರಂಜನೆಯ ಜೊತೆಗೆ ನೀತಿ ಮೌಲ್ಯಗಳನ್ನು ಬೋಧಿಸುವ ಮಹತ್ವದ ಮಾಧ್ಯಮವೂ ಆಗಿದೆ.
ಇನ್ನು ನಮ್ಮ ಊರಿನ ಮೊಹರಂ ಬಗ್ಗೆ ಹೇಳುವುದಾದರೆ, ಹಿಂದೂ ಮುಸ್ಲಿಮರು ಸೌಹಾರ್ದತೆಯಿಂದ ಆಚರಿಸುವ ಹಬ್ಬವೇ ಈ ಮೊಹರಂ ಆಗಿದೆ.